ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಕಂಫರ್ಟಿಂಗ್ ಆಗಿ ಏನಾದರೂ ಫುಡ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಚಿಕನ್ ರಸಮ್ ಜಸ್ಟ್ ಕಂಫರ್ಟಿಂಗ್ ಅಷ್ಟೇ ಅಲ್ಲ, ಹೆಲ್ತಿ ಕೂಡ. ಇದು ಇಡ್ಲಿ ಜೊತೆ, ರೈಸ್ ಜೊತೆ, ಹಾಗೆ ಸೂಪಾಗಿ ಕುಡಿಯೋಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಮಾಡೋದಕ್ಕೂ ತುಂಬ ಈಸಿ. ಬನ್ನಿ ನೋಡೋಣ ಇದನ್ನು ಹೇಗೆ ಮಾಡೋದು.
ಸೊ ಈ ಚಿಕನ್ ರಸಮ್ ಮಾಡೋಕ್ಕೆ ಬೇಕಾಗಿರುವಂಥ Ingredients ಏನಂದರೆ, ಅರ್ಧ ಕೆಜಿ ಚಿಕನ್ನು, 2 ಟೊಮ್ಯಾಟೊ ಉದ್ದುದ್ದಕ್ಕೆ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಬೀಜ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿ. ಇದಂತೂ ಮಾಡೋದು ತುಂಬ ಈಸಿ. ಬನ್ನಿ ನೋಡೋಣ ಹೇಗೆ ಮಾಡೋದು. ಸೊ ಒಂದು ಪಾತ್ರೆ ಇಟ್ಕೊಂಡು ಅದು ಕಾದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಇದಕ್ಕೆ ಜಜ್ಜಿ ಇಟ್ಟಿರುವಂಥ ಬೆಳ್ಳುಳ್ಳಿನ ಹಾಕೋತಿದ್ದೀನಿ. ಉದ್ದುದ್ದಾಗಿ ಕಟ್ ಮಾಡಿ ಇಟ್ಟಿರುವಂಥ ಶುಂಠಿ ಹಾಕೋತಿದ್ದೀನಿ, ಹಸಿಮೆಣಸಿನ್ಕಾಯಿ. ಸೊ ಇವಾಗ ಇದಕ್ಕೆ ಕ್ಲೀನ್ ಮಾಡಿಟ್ಟಿರುವಂಥ ಚಿಕನ್ ಹಾಕೋತಿದ್ದೀನಿ. ಸೊ ಇದಕ್ಕೆ ಉಪ್ಪು, ಸೊ ಸ್ವಲ್ಪ ಅರಿಶಿನ ಪುಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಇದಕ್ಕೆ ಕಟ್ ಮಾಡಿರೋಂಥ ಟೊಮೆಟೊನ ಹಾಕೋತಿದ್ದೀನಿ. ಸೊ ಇವಾಗ ಇದು ಫ್ರೈ ಆಗ್ತಿರುವಾಗ ನಾವು ರಸಂ ಪೌಡರ್ ರೆಡಿ ಮಾಡ್ಕೊಳ್ಳೋಣ. 2 ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜ, 2 ಸ್ಪೂನ್ ಅಷ್ಟು ಪೆಪ್ಪರು, 1.5 ಸ್ಪೂನ್ ಅಷ್ಟು ಜೀರಿಗೆ, ಒಂದು ಒಣಮೆಣಸಿನ್ಕಾಯಿ. ಇದು ಘಮ ಬರೋವರೆಗೂ ಹುರ್ಕೋಬೇಕು. ಸೊ ಇವಾಗ ನೀಟಾಗಿ ಚಿಕನ್ ಫ್ರೈ ಆಗಿದೆ. ಸೊ ಈಗ ಇದಕ್ಕೆ ಪೌಡರ್ನ ಹಾಕೋತಿದ್ದೀನಿ. ಸೊ ಇವಾಗ ಇದಕ್ಕೆ ನೀರು ಹಾಕೋತಿದ್ದೀನಿ. ಸರಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಒಂದು ಕುದಿ ಬರಕ್ ಬಿಡ್ಬೇಕು ಇವಾಗ. ಸೊ ಇದು ಒಂದು ಕುದಿ ಬಂದಾದ್ಮೇಲೆ ಆವಾಗಲೇ ತೋರಿಸಿದಂಥ ಹುಣಸೆ ಹಣ್ಣನ್ನ ಕಲಸಿ ಇದಕ್ಕೆ ನೀರನ್ನ ಹಾಕ್ಬೇಕು. ಮತ್ತೆ ಇದನ್ನ ನೀಟಾಗಿ ಚಿಕನ್ ಬೇಯೋವರೆಗೂ ಕುದಿಯಕ್ ಬಿಡಬೇಕು. ಸೊ ಇವಾಗ ಇದು ರೆಡಿ ಆಗಿದೆ. ಚಿಕನ್ ಕೂಡ ನೀಟಾಗಿ ಬೆಂದಿದೆ. ಸೊ ಇದಕ್ಕೆ ಲಾಸ್ಟಲ್ಲಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಬಿಸಿ ಬಿಸಿ ಆದ ಕಂಫರ್ಟಿಂಗ್ ಚಿಕನ್ ರಸಮ್ ರೆಡಿ ಇದೆ.